ಚಿಕ್ಕ ಮಕ್ಕಳಿಗೆ ಮೌಲ್ಯಭರಿತ ಜೀವನವನ್ನು ನಡೆಸಿ, ನೈತಿಕ ಮೌಲ್ಯಗಳನ್ನು ಜೀವನದಲ್ಲಿ ಧಾರಣೆ ಮಾಡಿ ಮತ್ತು ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ಮಕ್ಕಳಲ್ಲಿ ಬೆಳೆಯಲಿ ಎನ್ನುವ ಶುಭ ಉದ್ದೇಶದೊಂದಿಗೆ ಹೈಸ್ಕೂಲ್ ಮತ್ತು ಹೈಯರ್ ಪ್ರೈಮರಿ ಸ್ಕೂಲಿನ ಮಕ್ಕಳಿಗೋಸ್ಕರ ವಿಶೇಷವಾಗಿ ಕಂಟ್ರಿ ರೇಸ್ ಅಥವಾ ಗುಡ್ಡಗಾಡು ಓಟದ ಸ್ಪರ್ಧೆಯ ಕಾರ್ಯಕ್ರಮವನ್ನು ಇಪ್ಪತ್ತ್ಮೂರನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಭೂಮರೆಡ್ಡಿ ಕಾಲೇಜಿನ ಪ್ರಾಂಗಣದಲ್ಲಿ, ಜೊತೆ ಜೊತೆಗೆ ನವೀನ್ ಹೋಟೆಲ್ ಹತ್ತಿರ ಚಿಕ್ಕ ಮಕ್ಕಳಿಗೆ ಎರಡು ಕಡೆಯಿಂದ ಈ ಕಾರ್ಯಕ್ರಮ ಪ್ರಾರಂಭ ಮಾಡಲಾಗ್ತದೆ. ತಮ್ಮೆಲ್ಲರಿಗೂ ಸಹ ಕೊಡಲಾಗಿದೆ. ಹುಬ್ಬಳ್ಳಿಯಲ್ಲಿರುವಂತಹ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಜೊತೆ ಜೊತೆಗೆ ಇದರ ಒಂದು ಸಿಸ್ಟರ್ ಕನ್ಸರ್ನ್ ಸಂಸ್ಥೆ ಆಗಿದೆ ರಾಜಯೋಗ ಎಜುಕೇಷನ್ ಅಂಡ್ ರಿಸರ್ಚ್ ಫೌಂಡೇಶನ್. ಎಲ್ಲರಿಗೂ ಎಜುಕೇಷನ್ ಕೊಡಬೇಕು, ಸ್ಪಿರಿಚುವಲ್ ಎಜುಕೇಷನು, ರಾಜಯೋಗ ಎಜುಕೇಷನ್ನು ಅಂತ ಹೇಳಿ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಸೋದರ ಸಂಸ್ಥೆಯನ್ನು ಮಾಡಲಾಗಿದೆ. ಮತ್ತು ಅದರಲ್ಲಿ ಅನೇಕ ವಿಂಗಗಳ ಮುಖಾಂತರ ಈಶ್ವರೀಯ ವಿಶ್ವವಿದ್ಯಾಲಯ ಎಲ್ಲ ಸಮಾಜದಲ್ಲಿರುವಂಥ ಎಲ್ಲ ವಿಂಗಿನವರಿಗೆ ಕಾರ್ಯಕ್ರಮ ಮಾಡಲಾಗ್ತದೆ. ಈಗ ಸ್ಪೋರ್ಟ್ಸ್ ವಿಂಗ್ ಅಂದರೆ ಕ್ರೀಡಾ ವಿಭಾಗದ ವತಿಯಿಂದಲೂ ಸಹ ಒಂದು ಕಾರ್ಯಕ್ರಮ, ರಾಷ್ಟ್ರೀಯ ಯುವ ದಿನ ಹಾಗೂ ಬ್ರಹ್ಮಕುಮಾರಿ ಸ್ಪೋರ್ಟ್ಸ್ ವಿಂಗಿನ ಟ್ರೈನ್ the trainers ಕಾರ್ಯಕ್ರಮದ ಪ್ರಯುಕ್ತ ಇಪ್ಪತ್ತ್ಮೂರನೇ ತಾರೀಕು ಗುರುವಾರದ ದಿವಸ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ವಿಶೇಷವಾಗಿ ಕ್ರೀಡೆಯಲ್ಲಿ ಜಾಗೃತಿಯನ್ನು ಮೂಡಿಸಬೇಕು. ಆ ಕ್ರೀಡಾ ಮನೋಭಾವನೆ, ಸೋಲು ಗೆಲುವಿನ ಮನೋಭಾವನೆ ಮಕ್ಕಳಲ್ಲಿ ಅಂತ ಒಂದು ಆತ್ಮಸ್ಥೈರ್ಯ ಬೆಳೆದಾಗ ಆ ಮಕ್ಕಳ ಕಲ್ಯಾಣ ಆಗ್ತದೆ. ಅದಕ್ಕೋಸ್ಕರ ಗುಡ್ಡಗಾಡು ಓಟದ ಸ್ಪರ್ಧೆ, ಕ್ರಾಸ್ ಕಂಟ್ರಿ ರೇಸನ್ನು ಆಯೋಜಿಸಲಾಗಿದೆ.